ಹಾಂ, ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ನಾನು ಮಾಡೋ ವಿಡಿಯೋದೊಳಗೆ ಏನು ವಿಶೇಷತೆ ಐತೆ ಅಂತೇಳಿ ತೋರಿಸ್ತೇನೆ ಬರ್ರಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಇವತ್ತು ಬರ್ರಿ, ನಾನು ಕೊಬ್ಬರಿ ಬಟ್ಲ ನಿನ್ನೆ ದೇವ್ರಿಗೆ ಹೊಡೆದಿದ್ವು, ಗಣಪತಿಗೆ ಹೊಡೆದಿದ್ವು, ಭಾಳ ಇದ್ವು. ಅದ್ರೊಳಗೆ ಒಂದು ಎರಡು ಕೊಬ್ಬರಿ ಬಟ್ಲ ಸಣ್ಣಗೆ ತುರಿದು ಒಂಚೂರು ಮಿಕ್ಸಿ ಒಳಗೆ ಸಣ್ಣಗೆ ಹಾಕಿ ಅದಕ್ಕೆ ಸಕ್ಕರೆ ಮಿಕ್ಸ್ ಮಾಡಿ ಇಲ್ಲೇ ಕೊ ಇದು ಮಾಡೋಕ್ಕಿಟ್ಟೇನು, ಬೇಯಕ್ಕಿಟ್ಟೇನು, ಬರ್ಫಿ ಮಾಡ್ಬೇಕಂತ ಹೇಳಿ. ನಮ್ಮ ಮೊದಲೇ ಇದನ್ನ ಕೊ ಹೆರ್ದು ಇಟ್ಟಾಗನ ಹೆರ್ಜಿಟ್ಟಾಗ ನಾನು ಮಾಡ್ಬೇಕಂದ್ರೆ ನನಗೆ ಲಕ್ಷಣ ಬರಲಿಲ್ಲ. ಅದಕ್ಕೆ ಈಗ ತೋರ್ಸಾಕುಂತೇನೆ ನೋಡ್ರಿ. ಈಗ ಕೊಬ್ಬರಿ ತುರ್ಕೊಂಡು ಅದನ್ನು ಮಿಕ್ಸಿ ಒಳಗೆ ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡೇನೆ. ಹಂಗೆ ಭಾಳ ಅಂದ್ರೆ ದೊಡ್ಡ ದೊಡ್ಡ ಕಣಿ ಕಣಿ ಉಳಿತೈತೆ ಅಂಥೇಳಿ ಹಂಗೆ ಹಾಕಬಾರ್ದಂತ ಸಣ್ಣಗೆ ಒಂದು ಸ್ವಲ್ಪ ಮಿಕ್ಸಿ ಒಳಗೆ ಹಾಕಿ ಗ್ರೈಂಡ್ ಮಾಡ್ಕೊಂಡು ಅದಕ್ಕೊಂದು ಸ್ವಲ್ಪ ಸಕ್ರೆ ಸಕ್ಕರೆ ಮಿಕ್ಸ್ ಮಾಡಿ ಇಲ್ಲಿ ಬೇಯಕ್ಕಿಟ್ಟೇನೆ. ಈಗಾಗಲೇ ಮುಕ್ಕಾಲು ಭಾಗ ಬೆಂದತ್ತಿದೆ. ಇನ್ನೊಂದು ಚೂರು ಅಂಟು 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 ಅವ ಹಿಂಗೆ ಇದು ಉಂಡೆ ಕಟ್ಟುವಂಗೆ ಉಂಡೆ ಕಟ್ಟುವಂಗೆ ಆತಂದ್ರೆ ಇದನ್ನು ತೆಗಿತೇನೆ ರೀ. ಈಗ ತೆಗೆದು ತುಪ್ಪ ಸವರಿದ್ದ ತಟ್ಟೆಗೆ ಹಾಕಿ ಕೊರಿತೇನೆ. ಆಮೇಲೆ ಈಗ ಇಲ್ಲಿ ಒಂದು ಸ್ವಲ್ಪ ಜಾಮೂನ್ ಮಾಡೇನಿ ನೋಡಿರಿ. ಜಾಮೂನ್ ಇರಲಿ ಅಂತೇಳಿ ಜಾಮೂನ್ ಮಾಡೇನಿ. ಆ ನಂತರ ಒಂದು ಸ್ವಲ್ಪ ಬಟಾಟಿವು, ಇವತ್ತು ಬಟಾಟಿ ಬಜ್ಜಿ ಮಾಡಿದ್ರತ್ತಂಥೇಳಿ ಒಂದು ನಾಲ್ಕು ಬಟಾಟಿ ಬಜ್ಜಿ ಮಾಡೇನಿ. ಬಟಾಟಿ ಬಜ್ಜಿ ಆ ನಂತರ ಇವಿಷ್ಟು ಜಾಮೂನು, ಇದಿಟ್ಟು ಕೊಬ್ಬರಿ ಬರ್ಫಿ ಮಾಡ ಮಾಡೇನಿ ನೋಡಿರಿ. ಇಷ್ಟು ಇವತ್ತಿನ ವಿಶೇಷತೆ. ಇದನ್ನ ಇದು ಬರ್ಫಿ ತಾಟಿಗೆ ಹಾಕಿ ಬಡದಿಂದ ನೋಡೋಣ್ರಿ ಹೆಂಗೆ ಆಕ್ಕವ ಅಂಥೇಳಿ. ನೋಡ್ರಿ, ಈಗ ಆಗಳು ತೋರಿಸಿದ್ನಲ್ಲ, ಇದೆಲ್ಲ ಬರ್ಫಿ ಇವೆಲ್ಲ ಕೊರೆದಿಟ್ಟು ಈಗ ರೆಡಿ ಆತು. ಈಗ ಇವನ್ನ ಅದು ತೆಗೆದು ಒಂದು ಡಬ್ಬ್ಯಾಗ ಹಾಕಿಟ್ರೆ ಇದು ಕೊಬ್ಬರಿ ಬರ್ಫಿ ಆದವು. ಆಮೇಲೆ ಇವಿಷ್ಟು ಮ ಸ್ವಲ್ಪ ಮಾಡೇನಿ ಅಲ್ಲಿ ಬಟಾಟೆ ಬಜ್ಜಿನ. ನಂತರ ಇವು ಜಾಮೂನ್ ಮಾಡೇನಿ. ನಂತರ ಇದು ಬೀಟ್ರೂಟ್ ಸಾಂಬಾರು, ಬೀಟ್ರೂಟ್ ಸಾಂಬಾರು ಕುದಿಯಾಕುಂತೈತಿ ಈಗ. ಇದಿಟ್ಟು ಬೀಟ್ರೂಟ್ ಸಾಂಬಾರು ಕುದೀತಂದ್ರೆ ಇನ್ನು ಅನ್ನ ಒಂದು ಮಾಡಿಬಿಟ್ರೆ ಮುಗೀತು. ಸಿಂಪಲ್ ನೋಡ್ರಿ ಇವತ್ತು ನಮ್ಮದು ಇವತ್ತಿನ ವಿಶೇಷತೆ ಇಷ್ಟೇ. ಕೊಬ್ಬರಿ ಬರ್ಫಿ, ಬಟಾಟೆ ಬಜ್ಜಿ, ಜಾಮೂನು, ಬೀಟ್ರೂಟ್ ಸಾಂಬಾರು, ಅನ್ನ ಮಾಡ್ತೇನೆ. ಅನ್ನ ಇಷ್ಟ. ನಿನ್ನೆ ಮೊನ್ನೆ ಎಲ್ಲ ಸ್ವೀಟ್ ತಿಂದು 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 ಶ್ರಾವಣ ಮಾಸ್ದ ಪೂರ್ತಿ ಸ್ವೀಟ್ ತಿಂದು ತಿಂದು ಬೇಜಾರಾಗೈತಿ. ಆದ್ರೂ ಮತ್ತು ಇವತ್ತು ಇಲಿ ವಾರಲ್ಲ ಮಾಡಬೇಕು, ಕಡುಬು ಬಜ್ಜಿ ಮಾಡ್ಬೇಕಾಗೈತಿ. ಸ್ವೀಟ್ ತಿಂದು ತಿಂದು ಬೇಸ್ರಾಗೈತಿ ಬಿಡ, ಎಲ್ಲಿ ಕಡುಬು ಬ್ಯಾಳಗೆ ಹಾಕೋದು ಕಡುಬು ಮಾಡೋದು ಬೇಡ ಅಂಥೇಳಿ ಇವನು ಮಾಡಿದ್ರೆ ಒಂದು ನಾಲ್ಕೈದು ದಿನ ಇಟ್ಕೊಂಡು ತಿನ್ಬೋದು ಅಂಥೇಳಿ ಹಿಂಗೆ ಕೊಬ್ಬರಿವು ಬರ್ಫಿ ಮಾಡಿದೆ. ಸಾಕು ಎಡೆ ಪೂರ್ತಕ ನಮ್ಮ ಮನ್ಸಾಗ ಎಡೆ ಎಡೆ ಬರುವಂಗೆ ಬಟಾಟೆ ಬಜ್ಜಿ ಮಾಡೇನಿ. ಮತ್ತು ಒಂದು ಪ್ಯಾಕೆಟ್ ಜಾಮೂನ್ ಇತ್ತು, ಅದನ್ನ ಜಾಮೂನು ಮಾಡಿಬಿಟ್ಟೆ ಒಂದೆರಡು ಮಾಡಿದ್ರತ್ತಂತ. ಮತ್ತು ಇದು ಬೀಟ್ರೂಟ್ ಸಾಂಬಾರು, ಸ್ವಲ್ಪ ಅನ್ನ ಮಾಡಿಬಿಟ್ರೆ ಮುಗೀತು. ಅನ್ನ, ಕೊಬ್ಬರಿ ಬರ್ಫಿ, ನಮ್ಮ ಬಟಾಟೆ ಬಜ್ಜಿ, ಆಮೇಲೆ ಜಾಮೂನು ದೇವ್ರಿಗೆ ನೈವೇದ್ಯ ಮಾಡ್ತೇನೆ. ಮಾಡಿ ಊಟ ಮಾಡೋದು ಇಷ್ಟ ನೋಡಿರಿ ಇವತ್ತಿನ ವಿಶೇಷತೆ.
ಹಿಂಗೆ ಕೊಬ್ಬರಿ ಕೊಬ್ಬರಿ ಇತ್ತಂದ್ರೆ ಹಿಂಗೆ ಮಾಡ್ಕೊಳ್ರಿ ನೀವು. ನಾ ತೋರಿಸಿದ ರೀತಿ ಒಳಗೆ ಭಾಳ ಅಂದ್ರೆ ಭಾಳ ಚಲೋ ಆಕತ್ ನೋಡ್ರಿ ಇದು. ಕೆಲವೊಬ್ಬರು ಹಣ ತೊಗೊಂಡು ಮಾಡ್ತಾರೆ, ನಾನು ಹಣ ಪಣ ಏನೂ ತೊಗೊಂಡಿಲ್ಲ ಇದನ್ನ. ಹಂಗೆ ಕೊಬ್ಬರಿ ಏಳ್ಗಿ ಮನೆ ಒಳಗೆ ಕೊಬ್ಬರಿ ಹೆರ್ಕೊಂಡು ಅದನ್ನ ಮಿಕ್ಸರ್ ಒಳಗೆ ಸ್ವಲ್ಪ ಅರ್ಧಂಬರ್ಧ ರುಬ್ಕೊಂಡು ಅದಕ್ಕೊಂದು ಸ್ವಲ್ಪ ಸಕ್ಕರೆ ಎಷ್ಟು ಬೇಕು ಅಷ್ಟು ಸಕ್ಕರೆ, ಅದಕ್ಕೆ ಕೊಬ್ಬರಿ ಪ್ರಮಾಣ ಎಷ್ಟು ಇರ್ತೈತೆ ಅಷ್ಟು ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಕಲಿಸಿ ಬಾಣಲಿ ಒಳಗೆ ದಪ್ಪ ತಳದ ಬಾಣಲಿ ಒಳಗೆ ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಇಟ್ಟಿದ್ದೆ. ಇಟ್ಟು ಆ ನಂತರ ಒಲೆ ಮೇಲೆ ಇಟ್ಟು ಅದನ್ನು ಚಲೋ ಹೊತ್ನಂಗೆ ಸ್ವಲ್ಪ ಫ್ರೈ ಮಾಡ್ಕೊತ ಫ್ರೈ ಮಾಡ್ಕೊತ ಅಂಟು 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 ಅಂಟಾಗಿ ಹಿಂಗೆ ಕೈಯಾಗ ಹಿಡಿದ್ರೆ ಉಂಡೆ ಹಂಗೆ ಆತ್ರಿ ಅದು. ಆಗಿಂದ ಸ್ವಲ್ಪ ಒಂದೆರಡು ಏಲಕ್ಕಿ ಜಜ್ಜಿ ಅದಕ್ಕೆ ಪೌಡ್ರ್ ಮಾಡಿ ಹಾಕಿ ಕಲಿಸಿ ಇದು ಒಂದು ತಟ್ಟೆಗೆ ತುಪ್ಪ ಸವರಿ ಇಟ್ಟಿದ್ದೆ. ಇದಕ್ಕೆಲ್ಲ ಅವನ್ನ ಬಡಿದು ಹಸಿ ಅದು ಬಿಸಿ ಇದ್ದಾಗನೇ ಹಿಂಗೆ ಕೊರೆದು ಇಟ್ಟೇನ್ರಿ. ಆರಿಂದ ಅಂದ್ರೆ ಮತ್ತೆ ಕೊರ್ಯಾಕೆ ಬರಲ್ಲ ಅಂಥೇಳಿ ಹಿಂಗೆ ಬಿಸಿ ಇದ್ದಾಗನ ಕೊರೆದು ಈಗ ಒಂದೊಂದು ಒಂದೊಂದು ಹಿಂಗೆ ಚಕಳಿ ಎಬ್ಬಿಸಿ ಡಬ್ಬ್ಯಾಗ ಇಟ್ಕೊಂಡ್ಬಿಟ್ರೆ ಆತು ನೋಡ್ರಿ. ನಾವು ಒಂದು ನಾಲ್ಕೈದು ದಿನನೂ ತಿನ್ಬೋದು. ಲಘು ಲಘು ಭಾಳ ಭಾಳ ತಿಂದ್ರೆ ಲಘುನ ಖಾಲಿ ಆಕವು. ನಮ್ಮ ನಮ್ಮ ಮೇಲೆ ಅದು ಡಿಪೆಂಡ್. ಈ ಥರ ನೀವು ಒಂದು ಸಲ ಮಾಡಿ ನೋಡಿರಿ ಈ ಥರ ಕೊಬ್ಬರಿ. ನಾ ಹಣ ಗಿಣ ತೊಗೊಂಡು ಮಾಡಕ್ಕೆ ಹೋಗಂಗಿಲ್ಲ ರೀ. ಹಿಂಗೆ ಮಾಡಿದ್ರನ ಭಾಳ ಚಲೋ ಅನಿಸ್ತೈತೆ ನನಗೆ. ನೀವು ನಾ ತೋರಿಸಿದ ರೀತಿ ಒಳಗೆ ಒಂದು ಸಲ ಮಾಡಿರಿ, ಭಾಳ ಚಲೋ ಆಕ್ಕವು ನೋಡ್ರಿ ಇವು. ನೋಡ್ರಿ ಈಗೆಲ್ಲ ರೆಡಿ ಆಯ್ತು. ಈಗ ಇವು ಬರ್ಫಿ ಮಾಡಿದ್ನಲ್ಲ, ಇವು ಬರ್ಫಿ, ಇವು ಇದು ಬಟಾಟೆ ಬಜ್ಜಿ, ಇದ್ರಾಗ ಒಂದೆರಡು ಉಳ್ಳಾಗಡ್ಡಿ ಹಾಕಿ ಉಳ್ಳಾಗಡ್ಡಿ ಬಜ್ಜಿ ಮಾಡೇನಿ. ಇವು ಜಾಮೂನು, ಇವು ಮೋದಕ. ನಮ್ಮ ಮನ್ಯಾಗ ಗಣಪತಿ ಇಡೋದು ಪದ್ಧತಿ ಇಲ್ಲರಿ, ನಾವು ಗಣೇಶನೇನು ಕುಂಡ್ರಸಂಗಿಲ್ಲ. ಆದ್ರೂ ನಾವು ಎಲ್ಲ ಮಾಡುವಂಗೆ ಮಾಡೇ ಮಾಡಿರ್ತೇನೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇವತ್ತು ಬ್ಯಾಳಿಗೆ ಹಾಕ್ತಾರೆ. ಬ್ಯಾಳಿಗೆ ಹಾಕಿ ಕರಿಗಡುಬು ಬಜ್ಜಿ ಮಾಡಿ ಇಲಿವಾರ ಅಂಥೇಳಿ ಮಾಡ್ತೇವೆ ನಾವು ಎಡೆ ಹಿಡೋದು. ಇಲಿಗೆ ಒಂದು ಗ ಮತ್ತು ಮನ್ಯಾಗಿನ ದೇವ್ರಿಗೆ ಅದೆಲ್ಲ ಗಣಪತಿಗೆ ಅದು ಎಡೆ ಹಿಡಿತೇವೆ ನಾವು. ಇವತ್ತೇನು ಬರೀ ಈ ಶ್ರಾವಣ ಮಾಸ ಪೂರ್ತಿ ಸ್ವೀಟ್ ತಿಂದು ತಿಂದು ಬೇಸರ ಆಗೈತೆ ಅಂಥೇಳಿ ಬ್ಯಾಳಿಗೆ ಅದೇನು ಹಾಕ್ಲಿಲ್ಲ ರೀ ನಾನು. ಅದೇ ಒಂದು ಕಾಯಿ ಒಡೆದೆ, ಕೊಬ್ಬರಿ ಕೊಬ್ಬರಿ ತುರಿದು ಇದಿಟ್ಟು ಕೊಬ್ಬರಿದು ಬರ್ಫಿ ಮಾಡಿ ಒಂದೆರಡು ಜಾಮೂನು ಮಾಡೇನಿ, ಇವು ಒಂದು ಒಂದಿಷ್ಟು ಮೋದಕ ಮಾಡೇನಿ. ಆಮೇಲೆ ಒಂದು ಬಟಾಟೆ ಬಜ್ಜಿ ಸ್ವಲ್ಪ, ಒಂದಿಟ್ಟು ಉಳ್ಳಾಗಡ್ಡಿ ಬಜ್ಜಿ, ಇಷ್ಟ ದೇವ್ರಿಗೆ ನೈವೇದ್ಯ ಮಾಡಿ ಆಮೇಲೆ ನಾವು ಅನ್ನ ಸಾರು ಇದು ಅದ್ರ ಜೊತೆ ಇದನ್ನೆಲ್ಲ ಹಾಕ್ಕೊಂಡು ಊಟ ಮಾಡೋದ್ರಿ. ಇಷ್ಟ ನೋಡ್ರಿ ನಮ್ಮದು ಸಿಂಪಲ್ಲಾಗಿ. ಗಣಪತಿ ಇಡೋದಿತ್ತಂದ್ರೆ ಮತ್ತು ಅವನ್ನೆಲ್ಲ ಅದು ಬೇರೆ ಬೇರೆ ರೀತಿಯೇ ಎಲ್ಲ ರೆಡಿ ಮಾಡ್ಬೋದಾಗಿತ್ತ. ನಾವು ಗಣಪತಿ ಇಡಂಗಿಲ್ಲ, ನಮ್ಮ ಮನ್ಯಾಗ ಗಣಪತಿ ಇಡೋ ಪದ್ಧತಿ ಇಲ್ಲ. ಆದ್ರೂ ಹಬ್ಬಕ್ಕೆ ಮಾಡಬೇಕಲ್ಲ, ಮಾಡೋದೆಲ್ಲ ಮಾಡಿ ದೇವ್ರಿಗೆ ಎಡೆ ಹಿಡಿದು ನಾವು ಊಟ ಮಾಡೋದು ಅಂತಂದು ಇಷ್ಟು ಮಾಡೇನಿ ನೋಡ್ರಿ ನಾನು.